ಟೀಮ್ ಇಂಡಿಯಾಗೆ ಎರಡನೇ ಟೆಸ್ಟ್ ಪಂದ್ಯಕ್ಕೆ ದೊಡ್ಡ ಹೊಡೆತ. ಹೌದು, ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಸಾಯಿ ಸುದರ್ಶನ್ಗೆ ಇಂಜುರಿ. ಹೌದು, ಭುಜದ ಗಾಯದಿಂದ ಸಾಯಿ ಸುದರ್ಶನ್ ಅವರು ಎರಡನೇ ಟೆಸ್ಟ್ ಪಂದ್ಯಕ್ಕೆ ಲಭ್ಯವಿರುವುದಿಲ್ಲ. ವೈಟ್ ಬಾಲ್ ಫಾರ್ಮೆಟಲ್ಲಿ ಮಿಂಚುತ್ತಾ ಇದ್ದ ಸಾಯಿ ಸುದರ್ಶನ್ ರೆಡ್ ಬಾಲ್ಗೆ ಡೆಬ್ಯೂಟ್ ಮಾಡಿದರು. ಹೌದು, ಆದರೆ ಈಗ ಆ ಕನಸು ಕೂಡ ನುಚ್ಚು ನೂರು ಆಗ್ತಾ ಇದೆ. ಹೌದು, ಈಗ ಸಾಯಿ ಸುದರ್ಶನ್ ಅವರು ಭುಜದ ಗಾಯದಿಂದ ಎರಡನೇ ಟೆಸ್ಟ್ ಪಂದ್ಯದಿಂದ ಹೊರಗುಳಿಯಲಿದ್ದಾರೆ. ಇದರಿಂದ ಮಿಡಲ್ ಆರ್ಡರ್ನಲ್ಲಿ ಭಾರತಕ್ಕೆ ಎಡಗೈ ಬ್ಯಾಟ್ಸ್ಮನ್ನ ಹೊಡೆತ ಬೀಳುತ್ತದೆ. ಇದರಿಂದ ಟೀಮ್ ಇಂಡಿಯಾಗೆ ಹಿನ್ನಡೆಯಾಗುತ್ತದೆ. ಸಾಯಿ ಸುದರ್ಶನ್ ಅವರ ಜಾಗದಲ್ಲಿ ಅಭಿಮನ್ಯು ಈಶ್ವರನ್ಗೆ ಚಾನ್ಸ್ ಸಿಗುತ್ತಾ? ಹೌದು, ಇವರು ರೆಡ್ ಬಾಲ್ ಫಾರ್ಮೆಟಲ್ಲಿ ಪಂಟರ್ ಪ್ಲೇಯರ್ ಎಂದೇ ಪ್ರೂವ್ ಮಾಡಿದ್ದಾರೆ. ಹೌದು, ಡೊಮೆಸ್ಟಿಕ್ ಆಗಲಿ ಅಥವಾ ಇಂಡಿಯಾ ಲಿಸ್ಟ್ ಎ ಪಟ್ಟಿಯಲ್ಲಿ ಇವರು ಬ್ಯಾಟಿಂಗ್ನಲ್ಲಿ ಸೂಪರ್. ಮಿಡಲ್ ಆರ್ಡರಲ್ಲಿ ಇವರು ಭಾರತಕ್ಕೆ ನೆರವಾಗ್ತಾರ? ಚಾನ್ಸ್ ಸಿಕ್ಕರೆ ಕಾದು ನೋಡಬೇಕು ಎರಡನೇ ಟೆಸ್ಟ್ ಪಂದ್ಯದಲ್ಲಿ. ಸಾಯಿ ಸುದರ್ಶನ್ ಅವರ ಜಾಗದಲ್ಲಿ ಇನ್ನೊಬ್ಬ ಆಟಗಾರ ನಿತೀಶ್ ಕುಮಾರ್ ರೆಡ್ಡಿ. ಹೌದು, ನಿತೀಶ್ ಕುಮಾರ್ ರೆಡ್ಡಿ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಎರಡರಲ್ಲೂ ಒಳ್ಳೆಯ ಸ್ಕಿಲ್ಲನ್ನು ಹೊಂದಿದ್ದಾರೆ. ಸೊ ಇದು ಭಾರತಕ್ಕೆ ಒಂದು ದೊಡ್ಡ ಅಡ್ವಾಂಟೇಜ್ ಆಗುತ್ತೆ. ಆದರೆ ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿಗೆ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಚಾನ್ಸ್ ಸಿಕ್ಕರೆ ಅವರು ಆಸ್ಟ್ರೇಲಿಯಾ ವಿರುದ್ಧದ ಅಬ್ಬರದ ಆಟ ಇಂಗ್ಲೆಂಡ್ ವಿರುದ್ಧ ತೋರಿಸುತ್ತಾರಾ ಎಂದು ಪ್ರೂವ್ ಮಾಡಬೇಕಾಗಿದೆ. ಇದರಿಂದ ಬೌಲಿಂಗ್ನಲ್ಲೂ ನಿತೀಶ್ ಕುಮಾರ್ ರೆಡ್ಡಿ ಟೀಮ್ ಇಂಡಿಯಾದ ಬೌಲರ್ಗಳ ಜೊತೆಗೆ ಒಳ್ಳೆಯ ಸಾಥನ್ನು ನೀಡಬಹುದು. ಇನ್ನು ಬೌಲಿಂಗ್ನ ವಿಚಾರದಲ್ಲಿ ಎರಡನೇ ಟೆಸ್ಟ್ ಪಂದ್ಯದಲ್ಲೂ ಭಾರಿ ಬದಲಾವಣೆಯಾಗಲಿದೆ. ಹೌದು, ಮೊಹಮ್ಮದ್ ಸಿರಾಜ್ ಅವರ ಜಾಗದಲ್ಲಿ ಅರ್ಷದೀಪ್ ಸಿಂಗ್ಗೆ ಚಾನ್ಸ್ ಸಿಗುತ್ತಾ? ಹೌದು, ಅರ್ಷದೀಪ್ ಸಿಂಗ್ ಲೆಫ್ಟ್ ಆರ್ಮ್ ಸೀಮರ್ ಆಗಿರೋದ್ರಿಂದ ಒಳ್ಳೆಯ ವೇರಿಯೇಷನನ್ನು ತರಬಹುದು ಮತ್ತು ಟೀಮ್ ಇಂಡಿಯಾದ ಬೌಲಿಂಗ್ ಸ್ಟ್ರೆಂತನ್ನು ಜಾಸ್ತಿ ಮಾಡಬಹುದು. ಮೊಹಮ್ಮದ್ ಸಿರಾಜ್ ಅವರು ಅಷ್ಟೊಂದು ಹೇಳಿಕೊಳ್ಳುವಂತಹ ಫಾರ್ಮ್ನಲ್ಲಿ ಸದ್ಯಕ್ಕಂತೂ ಇಲ್ಲ. ಸೊ ಆದ್ದರಿಂದ ಅರ್ಷದೀಪ್ ಸಿಂಗ್ ಲೆಫ್ಟ್ ಆರ್ಮ್ ಸೀಮರ್ ಆಗಿಯೂ ಮತ್ತು ಬೌಲಿಂಗ್ನಲ್ಲಿ ಒಳ್ಳೆಯ ಹಿಡಿತ ಇರೋದ್ರಿಂದ ಇವರಿಗೆ ಚಾನ್ಸ್ ಸಿಗಬೇಕು. ಈ ಎರಡು ಬೌಲರ್ಗಳಲ್ಲಿ ಯಾರು ಉತ್ತಮ ಬೌಲರ್ ಎಂದು ಕಾಮೆಂಟ್ನಲ್ಲಿ ಬರೆಯಿರಿ. ಮೊಹಮ್ಮದ್ ಸಿರಾಜ್ಗೆ ಮತ್ತೆ ಅವಕಾಶ ಸಿಗಬೇಕಾ ಅಥವಾ ಅರ್ಷದೀಪ್ ಸಿಂಗ್ಗೆ ಹೊಸ ಅವಕಾಶನ?
ಒಟ್ಟಾರೆಯಾಗಿ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತ ತಂಡದಲ್ಲಿ ತುಂಬಾನೇ ಬದಲಾವಣೆಗಳು ನಿರೀಕ್ಷಿಸಬಹುದು. ಈ ಪ್ಲೇಯರ್ಗಳಲ್ಲಿ ಯಾರಿಗೆ ಅವಕಾಶ ಸಿಗುತ್ತೋ ಅವರು ಉತ್ತಮ ಪ್ರದರ್ಶನ ನೀಡಿ ಟೀಮ್ ಇಂಡಿಯಾದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು.